ಕಾಂಗ್ರೆಸ್ ಬಿಜೆಪಿ ಮಧ್ಯೆ ಜೋರಾಯಿತು ಜೆಟ್ ಜಟಾಪಟಿ. ಸಿದ್ದರಾಮಯ್ಯ ಐಷಾರಾಮಿ ಮಾಡೋಕೆ ಬಂದಿಲ್ಲ, ಯಾವ ವಿಷಯ ಸಿಗದಿದ್ದಾಗ ಈ ರೀತಿ ಟೀಕೆ ಎಂದ ಚೆಲುವರಾಯಸ್ವಾಮಿ. ಐಷಾರಾಮಿ ಜೆಟ್ನಲ್ಲಿ ಸಿಎಂ ಮಿನಿಸ್ಟರ್ ಪ್ರಯಾಣ ವಿಚಾರ ಬಿಜೆಪಿಯವರು ಟೀಕೆ ಬಿಟ್ಟು ಕೇಂದ್ರದ ಮೇಲೆ ಒತ್ತಡ ಹೇರಿ. ಕೇಸರಿ ಕಲಿಗಳ ವಿರುದ್ಧ ರಾಮಲಿಂಗಾರೆಡ್ಡಿ ಆಕ್ರೋಶ. ಕ್ಯಾಬಿನೆಟ್ನಲ್ಲಿ ಕುಡಿಯುವ ನೀರಿನ ದರ ಹೆಚ್ಚಳ ವಿಚಾರ, ಸಾಮಾನ್ಯ ಮನೆಗಳಿಗೆ ಯಾರಿಗೂ ನೀರಿನ ದರ ಹೆಚ್ಚಳ ಆಗಿಲ್ಲ. ಬೆಂಗಳೂರಿನಲ್ಲಿ DCMDKShivakumar ಹೇಳಿಕೆ. ಈ ಬಾರಿ ರೈತರು ಬೇಸಿಗೆ ಬೆಳೆಯನ್ನ ಬೆಳಿಬಾರ್ದು, ಜೂನ್ವರೆಗೂ ಹದಿನಾರು ಟಿಎಂಸಿ ಕುಡಿಯೋಕೆ ನೀರು ಬೇಕಾಗುತ್ತೆ. ಮಂಡ್ಯ ರೈತರಿಗೆ ಮನವಿ ಮಾಡಿದ ಸಚಿವ ಚಲುವರಾಯಸ್ವಾಮಿ. ಜನರ ಜೀವದ ಜೊತೆ ಚೆಲ್ಲಾಟವಾಡ್ತಾ ಇದೆಯಾ ಬಿಬಿಎಂಪಿ? ಬೆಂಗಳೂರಿನಲ್ಲಿ ಮತ್ತೊಂದು ಕಳಪೆ ಕಾಮಗಾರಿ ಬಟಾಬೈಲು. ಮೊನ್ನೆ ಕುಸಿದಿದ್ದ ವೈಟ್ ಟಾಪಿಂಗ್ ರಸ್ತೆಯಲ್ಲಿ ಮತ್ತೆ ಬಿರುಕು.